ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ. KA 32 Jeeto ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
2018.
2018.
ಹೌದು.
ಓನರ್ ಎಷ್ಟಾಗಿದೆ ಗಾಡಿ?
ಓನರ್ ಐದನೇ ಓನರ್ ಆಗಿದೆ ಸರ್ ಅದಕ್ಕೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
FC running ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಾ?
ಇಲ್ಲ, ಹಂಗೆ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಾ?
ಹ್ಞೂ.
Tyre condition?
Tyre ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಸರ್.
ಜೀತೋದ್ರೆ ಯಾವುದು, ಸ್ಟ್ರಾಂಗ ಪ್ಲಸ್?
ಪ್ಲಸ್.
ಜೀತೋ ಪ್ಲಸ್.
ಹ್ಞೂ.
ಮೈಲೇಜ್ ಒಂದು 25 ಕೊಡುತ್ತಲ್ಲ?
ಇಲ್ಲ, 30ರ ಮೇಲೆ ಕೊಡುತ್ತೆ ಸರ್ ಅದು.
30 ರೂಪಾಯಿ ಕೊಡುತ್ತೆ.
ಹ್ಞೂ.
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಇಲ್ಲ ಇಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹ್ಞೂ, ಚೆನ್ನಾಗಿದೆ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ.
ಇದು ಗಾಡಿ ಎಲ್ಲಿ ಬರುತ್ತೆ ಲೊಕೇಶನ್?
ಇದು ಭದ್ರಾವತಿ ಸರ್.
ಭದ್ರಾವತಿ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಲೋನ್ ಇದೆ, ಇನ್ನೂ 1.10 ಲೋನ್ ಇದೆ. ಅವರೇ ಕಟ್ಕೊತೀವಿ ಅಂದರೆ ಒಂದು 80,000 ರೂಪಾಯಿ ಕೊಟ್ಟರೆ ಗಾಡಿ ಕೊಡ್ತೀವಿ. ಕ್ಲೋಸಿಂಗ್ ಅಂದರೆ ಅವರು 1.90 ಕೊಟ್ಟರೆ ಕ್ಲೋಸ್ ಮಾಡಿ ಕೊಡ್ತೀವಿ.
2000 ಎಷ್ಟು ಅಂದರೆ ಮಾಡಲು?
18.
18 ಮಾಡಲು.
ಹಾಂ.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್.
ಡೀಸೆಲ್ ಗಾಡಿ. ಇಂಜಿನ್ ಕೆಲಸ ಏನು ಬಂದಿದೆ ಗಾಡಿ?
ಏನು?
ಇಂಜಿನ್ ಕೆಲಸ ಏನಾರು ಮಾಡಿಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಇಂಜಿನ್ ಕೆಲಸಕ್ಕೆ ಏನು ಬಂದಿಲ್ಲ.
2018, ಓನರ್ ಎಷ್ಟು?
ಓನರ್ ಐದನೇ ಓನರ್ ಆಗಿದೆ.
ಐದು ಓನರ್ ಆಗಿದ್ದಾರೆ.
ಹಾಂ.
ಈಗ ಹೇಳ್ತಿರೋದು ಎಷ್ಟು, ಒಂದು?
1.90 ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಲೋನ್ ಕಂಟಿನ್ಯೂ ಬೇಕಂದರೆ ಒಂದು 80,000 ರೂಪಾಯಿ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್.
ಇದು 1.90 ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಲ್ಲ?
ಇಲ್ಲ, ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಲೋನ್ ಕ್ಲೋಸಿಂಗ್ ಅಂದರೆ. ಲೋನ್ ಕಂಟಿನ್ಯೂ ಅಂದರೆ ಒಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
Thank.